Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತಿನ ವ್ಲಾಗ್ನ ನಾನು ಮಧ್ಯಾಹ್ನದ ಮೇಲೆ ಶುರು ಮಾಡ್ತಾ ಇದ್ದೀನಿ. ಎಲ್ಲೂ ಹೋಗ್ತಾ ಇಲ್ಲ. ಇದೇನಪ್ಪ ನೆನ್ನೆ ತಾನೇ ಪ್ರಮೋದಣ್ಣ ಎಲ್ಲೂ ಕರ್ಕೊಂಡು ಹೋಗಿಲ್ಲ ಅಂದ್ಬಿಟ್ಟು ಇವತ್ತು ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ಕೋಬೇಡಿ. ನಮ್ಮ ಮನೆ ಹತ್ರ ಇಲ್ಲೇ ಮೇಲೆ ಪಾರ್ಕ್ ಇದೆ. ಆ ರಿಂಗ್ ಲೈಟ್ ಎಲ್ಲ ಕ್ಯಾರಿ ಮಾಡಬೇಕಿತ್ತಲ್ಲ, ಸೊ ಅದಕ್ಕೆ ಆಮೇಲೆ ಸ್ಯಾರಿ ಬೇರೆ ವೇರ್ ಮಾಡಿದ್ದೆ. ಬೈಕಲ್ಲಿ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಕಾರಲ್ಲಿ ಹೋಗ್ತಾ ಇದ್ದೀವಿ ಅಷ್ಟೇ. ಒಂದು ಪ್ರಮೋಷನ್ ಶೂಟ್ ಇತ್ತು, ಅದನ್ನ ಮಾಡೋಣ ಅಂದ್ಬಿಟ್ಟು ಪಾರ್ಕ್ ಹತ್ರ ಆದರೆ ರಿಂಗ್ ಲೈಟ್ ಎಲ್ಲ ಇಟ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ನಮ್ಮ ಮನೆ ಹತ್ರ ಫುಲ್ ಸ್ಲೋಪ್ ಇದೆ ಮತ್ತು ಕಲ್ಲೆಲ್ಲ ಇದೆ. ರಿಂಗ್ ಲೈಟು ಮೊಬೈಲ್ ಹಾಕಿದ್ರೆ ಐಫೋನ್ ವೆಯ್ಟ್ಗೆ ಬಿದೋಗ್ತಾ ಇದೆ ಅಂದ್ಬಿಟ್ಟು ಒಂದೇ ಟೇಕಲ್ಲೇ ಇಲ್ಲಾಂದರೆ ಪಾರ್ಕಲ್ಲಾದರೆ 5 ನಿಮಿಷಕ್ಕೆ ಮುಗಿಯುತ್ತೆ. ಅಲ್ಲೇ ಮಾಡ್ಕೊಂಡು ಅಲ್ಲೇ ಎಡಿಟ್ ಮಾಡಿಬಿಟ್ಟು ಕಳಿಸ್ಬಿಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಏನಿಲ್ಲ, ಒಂದು 30 ಸೆಕೆಂಡ್ ವಿಡಿಯೋ ಶೂಟ್ ಇತ್ತು. ಪ್ರಮೋದ್ ಅವ್ರದ್ದು ನಂದು ಇಬ್ಬರದು ಕಪಲ್ ವಿಡಿಯೋ, ಅದಕ್ಕೆ ಮಾಡೋಣ ಅಂದ್ಬಿಟ್ಟು ಬಂದ್ವಿ. ಅಲ್ಲಿ ಓಪನ್ ಇದೆ. ಹಾಗೆ ಬ್ಯಾಕ್ಗ್ರೌಂಡು ಚೆನ್ನಾಗಿರುತ್ತೆ ಮತ್ತು ಅವರು ಬ್ಯಾಕ್ ಕ್ಯಾಮ್ರಾದಲ್ಲಿ ವಿಡಿಯೋ ಬೇಕು ಅಂದಿರೋದ್ರಿಂದ ನಾವು ರಿಂಗ್ ಲೈಟ್ಗೆ ಆರಾಮಾಗಿ ಫಿಕ್ಸ್ ಮಾಡಿಕೊಂಡು ವಿಡಿಯೋ ಶೂಟ್ ಮಾಡ್ಬೋದು ಅಂದ್ಬಿಟ್ಟು ಪಾರ್ಕ್ ಹತ್ರ ಬಂದ್ವಿ. ಇವಾಗ ಮಾಡಬೇಕು ಗೈಸ್. ಮನೆ ಹತ್ರ ಮಾಡಿಸ್ದೆ, ಬಟ್ ಅವರು ಕರೆಕ್ಟಾಗಿ ಅಷ್ಟೊಂದು ಪರ್ಫೆಕ್ಟಾಗಿ ಆ್ಯಕ್ಟಿಂಗ್ ಬರಲ್ಲ ಅಲ್ಲ, ಅದರಿಂದ ಇಲ್ಲಿ ಬಂದ್ವಿ. ಸಾಕು ಬಿಡಿರಿ, ಯಾರು ಬರಲ್ಲ. 24 ಸೆಕೆಂಡ್ ವಿಡಿಯೋ ಅಷ್ಟೇ ಅಲ್ವಾ?
ಅಪ್ಪ ನಡೀಮ.
ಬಾಪು ಚಿನ್ನ, ರಿಂಗ್ ಲೈಟ್ ತೊಗೊಂಡು ಲಾಕ್ ಮಾಡಿಬಿಡು. ನೋಡೋಣ ಗೈಸ್, ಆದರೆ ನಾನು ಬ್ಲಾಪರ್ ವಿಡಿಯೋ ಸೆಟ್ ಮಾಡ್ತೀನಿ, ಇಲ್ಲ ಅಂದರೆ ಮಾಡೋಕ್ಕಾಗಲ್ಲ. ನಾನು ರೀಲ್ಸ್ನ ಅಪ್ಲೋಡ್ ಮಾಡ್ತೀನಿ ಇದರಲ್ಲಿ, ಇನ್ಸ್ಟಾಗ್ರಾಮಲ್ಲಿ. ಅದರಲ್ಲಿ ನೋಡಿ. ನಾನು ಆ್ಯಕ್ಚುಲಿ ಇಷ್ಟೊಂದು ಎಫೆಕ್ಟಿವ್ ಆಗಿ ಮಾಡಲ್ಲ ಆ ರೀಲ್ಸ್ ಪ್ರಮೋಷನೆಲ್ಲ. ಹೆಂಗೆ ಅಮೌಂಟ್ ಪೇ ಮಾಡ್ತಾರೆ ಅದ್ರ ಮೇಲೆ ನಾವು ಸ್ವಲ್ಪ ನೀಟಾಗೆ ಮಾಡ್ತೀವಿ ಅಲ್ವಾ ಪಮ್ಮಿ?
ಕೊಡು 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 ಮೇಲೆ ನಡಿ ನೀನು ಒಳಗೆ.
ಡೈರೆಕ್ಟ್ ಬಂದಿರೋದ್ರಿಂದ ಪೇಮೆಂಟ್ ಜಾಸ್ತಿ ಬರುತ್ತೆ. ಈಗ ಬೇರೆಯವ್ರ ಕಡೆಯಿಂದ ನಾವು ತೊಗೊಂಡು ಮಾಡ್ತೀವಿ ಅಂದರೆ ಒಂದು ರೀಲ್ ಪ್ರಮೋಷನ್ಗೆ ಜಸ್ಟ್ 1000 ರುಪೀಸ್ ಅಷ್ಟೇ ಪೇ ಮಾಡ್ತಾರೆ. ಅದಕ್ಕೆಲ್ಲ ನಾವು ನಾರ್ಮಲಾಗಿ ಮನೆ ಹತ್ರನೇ ಮಾಡ್ಕೊಂಡು ಮುಗಿಸ್ತೀವಿ. ಅತಿಯಾಗಿ ಏನು ಜಾಸ್ತಿ ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ. ಸೊ ಇದನ್ನು ನಾನು ಡೈರೆಕ್ಟಾಗೇ ಬಂದಿರೋದ್ರಿಂದ, ಬ್ರ್ಯಾಂಡಿಂದ ಅವರೇ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿರೋದ್ರಿಂದ ನಂಗೆ ಬಜೆಟ್ ಜಾಸ್ತಿ ಇದೆ. ಈಗ 1000 ಅಂದರೆ ಆದರೂ 5 ಡಬಲ್ ಅಲ್ವಾ ಪಮ್ಮಿ, ಅಷ್ಟು ಸಿಗುತ್ತೆ ಅಂದ್ಬಿಟ್ಟು ನಾವು ನೀಟಾಗಿ ಮಾಡಬೇಕಲ್ವ, ಕಾಸಿಗೆ ತಕ್ಕಂಗೆ ಕಜ್ಜಾಯ, ಹಾಗೆ ಮಾಡೋಣ ಅಂದ್ಬಿಟ್ಟು ಪಾರ್ಕಿಗೆ ಬಂದ್ವಿ. ಇಲ್ಲೇ ಮಾಡೋಣ ಅನಿಸುತ್ತೆ. ಇಲ್ಲಿ ನೋಡು, ಈ ಮರ ಚೆನ್ನಾಗಿ. ಏ ಮುರ್ದೋಯ್ತೈತೆ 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 ಅಂದೇನು ಬಾಗ್ತೈತೆ ಅದು.
ಟೈಟ್ ಮಾಡು. ಅವನು ಎಳ್ದು ಬಿಟ್ಟಿದ್ದಾನಾ?
ಇಲ್ಲ.
ಅದಲ್ಲ ಅದಲ್ಲ, ಅಲ್ಲಿ ಅಲ್ಲಿ ಸ್ಕ್ರೂ ಇದೆ ನೋಡ, ಅದು ಸ್ಟ್ರೈಟ್ ಮಾಡು. ಗೈಸ್, ಮುಗೀತು, ಹೋಗ್ತಾ ಇದೀವಿ ನಾವು. ರೀಲ್ಸ್ ಮಾಡ್ಕೊಂಡ್ವಿ.
ಅಪ್ಪು ಅಪ್ಪು, ಇರು ಇರು, ಅದನ್ನ ಶಾರ್ಟ್ ಮಾಡ್ತೀನಿ.
ಶರ್ಟ್ ಶರ್ಟ್ ಶರ್ಟ್.
ಇರು ಇರು.
ಹಿಂಗೆ ಇರ್ಬೇಕು ಕರ್ರ ಒಳಗೆ.
ಹ್ಞೂ, ಲೂಸ್ ಮಾಡಬೇಕು.
ಎಳಿಬೇಡ ಕೆಳಗಡೆ. ಹ್ಞೂ. ಕರೆಕ್ಟ್ ಮ್ಯಾಚಿಂಗ್ ಹಿಂಗೆ ತಿರುಗ್ಸಕ್ಕೆ ಹಿಡ್ಕೊಂಡು.
ಹ್ಞೂ. ಕುತ್ಕೊಂಡು ಕೊಡೋ ಥರನೂ ಕೊಡ್ಬೋದಿತ್ತಲ್ಲ.
ಹ್ಞೂ, ಮ್ಯಾಚ್ ಆಗ್ತೈತೆ ನೀಟಾಗಿ.
ನಾವು ಫ್ಲವರೇ ನೋಡಿಲ್ಲ. ಮುಗಿದು ಗಾಯ್ಸ್, ಹೋಗ್ತಾ ಇದೀವಿ.
ಸರ್ ಜಾಗುಡೆ ಸರ್.
ಯಾಕೆ ಸರ್?
ಲೈಟ್ ಬಾಯ್ ರೀ, ಲೈಟ್ ಬಾಯ್ ಕರೆಕ್ಟಾಗಿ ಇದ್ದಿ ಕಾರಲ್ಲಿ.
ಏ ಅಪ್ಪು, ಚಿನ್ನಿ ಹೊಡ್ದಾಕ್ಬಿಡ್ತಾನೆ.
ಬಿದ್ದೋಯ್ತದೆ ಅಪ್ಪು. ಅಷ್ಟೊಂದು ಬಿದ್ದೋಗ.
ಎಸ್ ಗೈಸ್, ಬಂದ್ವಿ ವಿಡಿಯೋ ಎಲ್ಲ ಮುಗಿಸ್ಕೊಂಡು. ಇದ್ಯಾಕ್ರಿ ಓಡ್ಬಿಟ್ರಿ? ವಿಡಿಯೋ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಆ್ಯಂಡ್ ಫ್ರೂಟ್ಸ್ ಕೂಡ ಬಂದಿದೆ ಮನೆಗೆ. ಫ್ರೂಟ್ಸ್ ಎಲ್ಲ ಖಾಲಿ ಆಗಿತ್ತು. ನಾವು ಸ್ವಲ್ಪ ಜಾಸ್ತಿನೇ ಬೇಕು ಫ್ರೂಟ್ಸು, ಯಾಕಂದರೆ ನಾನು ಅಪ್ಪುದ್ರಲ್ಲಿ ಸಿಕ್ಕಾಪಟ್ಟೆ ಏನು ತಿಂತಾ ಇದೆ ಅಂದರೆ ವಾಟರ್ ಮೆಲನ್ನೇ ಇಷ್ಟಪಡ್ತಾ ಇದೆ. ಬಟ್ ಇದರಲ್ಲಿ ನಂಗೆ ವಾಟರ್ ಮೆಲನ್ನ ತಿಂತೀನಿ, ಅಷ್ಟಾಗಿ ತಿನ್ನಲ್ಲ. ಇದರಲ್ಲಿ ನಂಗೆ ಏನು ಇಷ್ಟ ಆಗ್ತಿದೆ? ಆರೆಂಜ್. ಆರೆಂಜ್ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ತಿಂತೀನಿ. ಮತ್ತು ದಾಳಿಂಬೆ ಬೇಕು ಅಂತ ಹೇಳಿದ್ದೆ, ಸೊ ಅದನ್ನು ತಂದಿದ್ದಾರೆ. ಅಪ್ಪುಗೆ ವಾಟರ್ ಮೆಲನ್ ತಂದಿದ್ದಾರೆ. ಸೊ ಅವನಲ್ಲಿ ವಾಟರ್ ಮೆಲನ್ ತಿಂತಾ ಇದೆ. ಅವನು ವಾಟರ್ ಮೆಲನ್ನೇ ಇಷ್ಟಪಡ್ತಾನೆ, ಅದೇ ಜ್ಯೂಸ್ನ ಕುಡಿತಾನೆ. ಇದ್ರಲ್ಲಿ ನೋಡೋಣ, ಆರೆಂಜ್ ತಿಂತಾ ಇದ್ದೀನಿ. ಆ ಬೇಬಿಗೆಲ್ಲ ಆರೆಂಜ್ ಇಷ್ಟ ಆಗ್ಬೋದೇನೋ ಗೊತ್ತಿಲ್ಲ. ಇದು ಯಾಕೆ ಬೆಣ್ಣೆ ಬಿಸ್ಕೆಟ್ ಹೆಂಗಿಟ್ಟಿದ್ದೀರ?
ತಿನ್ನಕ್ಕೆ ಅಡುಗೆ ಮಾಡ್ಕೊಂಡು ಮಾಡ್ಕೊಂಡು.
ಏನು ಬುದ್ಧಿ, ಟ್ಯಾಲೆಂಟೆಡ್ ಬಾಯ್. ನಾನು ಆರೆಂಜ್ ಅಂದರೆ ಆರೆಂಜನ್ನ ತಿನ್ನಲ್ಲ, ಬಿಡಿಸ್ಕೊಂಡು ತಿನ್ನಲ್ಲ. ಆರೆಂಜ್ನ ಜ್ಯೂಸ್ ಮಾಡ್ತೀನಿ. ಈ ಚಿಕ್ಕದ್ರಲ್ಲಿ ಮಾಡಲ, ದೊಡ್ಡದ್ರಲ್ಲಿ ಮಾಡಲ?
ಏನು?
ಹಾಂ, ಜ್ಯೂಸ್.
ಚಿಕ್ಕದ್ರಲ್ಲಿ ಮಾಡು. ಅಪ್ಪುಗೆ ಬೆಳೆ ಇದು ಬಾಕ್ಸ್ ಹಾಕಕ್ಕೆ ಸರಿ ಇದೆ, ದೊಡ್ಡ ದೊಡ್ಡದು.
ಬಾಪು, ಬಾ.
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 ಬರುತ್ತೆ, ಬಾರೋ.
ಬರುತ್ತೆ, ಬಾ.
ಆ್ಯಕ್ಚುಲಿ ಇದು 2 ಕೆಜಿಗೆ ಆಲ್ಮೋಸ್ಟ್ 20 ತನಕ ಬಂದಿದೆ, ಸಣ್ಣ ಸಣ್ಣ.
ಇದು?
ಅದು 1.25 ಕೆಜಿ, ಏಳೆಂಟು ಬಂದೈತೆ ನೋಡಿ.
ನಾನು ಬಿಡಿಸ್ಲಾ?
ಅಯ್ಯೋ ನೋ thanks. ಹಿಂಗೆ ಅನ್ಕೊಂಡು ಹಿಂಗೆ ಅನ್ಕೊಂಡು ಅದೇ ಕೈಲಿ ಮಾಡ್ಬಿಡು. ಕೈ ತೊಳ್ಕೊರು, ಕೈ ಕೈ ತೊಳ್ಕೊ.
ಕೈ ತೊಳೆದ್ರೆ ಬೇಡ ಅವನು. ಬಾ ಇಲ್ಲಿ ಅಪ್ಪು, ಬೆಳ್ಳುಳ್ಳಿ ಬಿಡಿಸು ನೀನು, ಬಾ ಇಲ್ಲಿ.
ಕೈ ತೊಳಿಲಿರಿ.
ಬೆಳ್ಳುಳ್ಳಿ ಬಿಡಿಸು ಅಪ್ಪು.
ಈ ಜ್ಯೂಸರಲ್ಲಿ ಬಿತ್ತ ಇನ್ನೂ ತೆಗಿಯಂಗಿಲ್ಲ. ತುಂಬ ಚೆನ್ನಾಗಿ ಜ್ಯೂಸ್ ಆಗುತ್ತೆ. ಮುಂಚೆ ನಾರ್ಮಲ್ ಜಾರಲ್ಲಿ ಮಾಡ್ತಿದ್ವಲ್ಲ, ಅದರಲ್ಲಿ ಬಿತ್ತ ಎಲ್ಲ ತೆಗಿಬೇಕಿತ್ತು, ಇಲ್ಲಾಂದರೆ ಕಹಿ ಬಂದ್ಬಿಡ್ತಾ ಇತ್ತು ಜ್ಯೂಸು.
ಬಾ. ಹೊಡಿತಾರೆ.
ಅಪ್ಪು, ಬೇಡ, ಹೋಗು. ಹಿಂಗಿರು. ವಿಡಿಯೋ ಆನ್ ಮಾಡಿದ್ರೆ ಅವನ್ನ ಹಂಗೆ ಗೈಸ್. ವಿಡಿಯೋ ಕಟ್ ಮಾಡ್ಬಿಟ್ಟು ವಿಚಾರಿಸ್ಕೋತೀನಿ. ಇವತ್ತು ಕಣ್ಣಿಗೆ ಗಿಣಿಗೆ ಏನೇನೋ ಹಾಕ್ಕೊಬಿಟ್ಟಿದ್ದೀನಿ ನೋಡಿ.
ಕಣ್ಣೂರಿ.
ವಿಡಿಯೋಗೆ ಸ್ವಲ್ಪ ಫ್ಲ್ಯಾಶ್ ಬೀಳಲಿ ಅಂದ್ಬಿಟ್ಟು ಹಾಕಿದ್ದೀನಿ. ಮೇಕಪ್ ನೋಡಿ, ಏನೂ ಮಾಡಿಲ್ಲ ನಾನು.
ಆರೆಂಜ್ ತೆಗಿತೀನಿ.
ಕರೆಕ್ಟಾಗಿ ಮಾತಾಡಬೇಕು, ಮಾತಾಡು.
ಅದೇ ಮಾತಾಡ, ಆಫ್ ಮಾಡ್ರಿ.
ವೇಸ್ಟ್.
ಎಸ್ ಗೈಸ್, ಎಲ್ಲ ಕೆಲಸನೂ ಮುಗೀತು. ಪ್ರಮೋದ್ ಅವರು ಏನು ಅಡುಗೆ ಮಾಡ್ತಾಯಿದ್ರು ಅಂದರೆ, ಏನು ಮಾಡ್ತಾಯಿದ್ದೀರಾ?
ಬಿರಿಯಾನಿ.
ಚಿಕನ್ ಬಿರಿಯಾನಿ. ನಮ್ಮ ಮಮ್ಮಿ ಬೇರೆ ಫೋನ್ ಮಾಡಿಬಿಟ್ಟು ನಾನ್ ವೆಜ್ ನೆನೆಸ್ಬಿಟ್ರು.
ನೋಡ್ಬಿಟ್ಟು ಕಟ್ತೀನಿ ನಿಮ್ಗೆ.
ಮಂಗಳವಾರ ತೊಗೊಬರ್ತೀನಿ ಕೋಳಿನ ಕಟ್ ಮಾಡಿಕೊಂಡು ಅಂತ ಅಂದಿದ್ದಾರೆ. ಅದಕ್ಕೇ ಅವರು ಇವತ್ತೇನೆ ಸ್ವಲ್ಪ 1 ಕೆಜಿಯಷ್ಟು ಚಿಕನ್ ತಂದ್ಬಿಟ್ಟು ಬಿರಿಯಾನಿ ಮತ್ತು ಇನ್ನೊಂದು ಏನಾರು ತಂದೂರು.
ಅದು ತಂದೂರು.
ತಂದೂರು ಚಿಕನ್ನ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಅಪ್ಪು ತಂದೂರು ಚಿಕನ್ಗೆ ಅದನ್ನ ಕಲಿಸ್ಕೊಂಡು ಕೂತಿದ್ದಾನೆ. ಅವರು ಬಿರಿಯಾನಿ ಮಾಡಿದ್ದಾರೆ, ತೋರಿಸ್ತೀನಿ ಬನ್ನಿ.
ನೋಡಿ ನೋಡಿ ನೋಡಿ, ಬೇಗ ಬಾಯ್. ಚಿಕನ್.
ಇದು ತಂದೂರು ಚಿಕನ್ ಆ್ಯಂಡ್ ಇಲ್ಲಿ ಚಿಕನ್ ಬಿರಿಯಾನಿ. ತಿನ್ನಂಗಾಗ್ಬಿಟ್ಟಿದ್ದಾರೆ. ನೀನು ಅಲ್ಲಿ ಹೋಗಿದ್ದಲ್ಲ, ಆವಾಗ ಚಿಕನ್ ಬೇಕಾ ಅಂದಲ್ಲ, ಅದಕ್ಕೆ ಬೇಡ ಅಂದಮ್ಮ, ಬೇಡ ಅಂದಮ್ಮ ಅಂತ ಹೇಳ್ಕೊಡ್ತಾ ಇದ್ದೆ.
ಅವನಿಗೆ ಒಂದು ವಾಟರ್ ಮೆಲನ್ ಬಿಟ್ಟು ಇನ್ನೇನು ಬೇಡ ಅವನಿಗೆ.
ನೋಡಿ, ಇಲ್ಲಿ ನೋಡಿ ಗೈಸ್, ವಾಟರ್ ಮೆಲನ್ ಬಿಟ್ಟು ಏನು ತಿನ್ನಲ್ಲ ನಾನು.
ಅವನಿಗೆ ಆರೆಂಜ್ ಜ್ಯೂಸ್ ಮಾಡ್ಕೊಟ್ಟಿದ್ರೆ ಚೆನ್ನಾಗಿಲ್ಲ ಅಂತ ಅವನು ಅರ್ಧಂಬರ್ಧ ಕುಡಿದ್ಬಿಟ್ಟು ನನಗೆ ಕೊಟ್ಟ. ಅವ್ನಿಗೆ ವಾಟರ್ ಮೆಲನ್ ಜ್ಯೂಸೇ ಬೇಕಂತ ಈಗ.
ನಾನಂತೂ ಮಾಡಲ್ಲ, ಬೇಕಾದ್ರೆ ಮಾಡ್ಕೊಡ್ಬೋದು.
ನನಗೂ ಆಗಲ್ಲಪ್ಪ.
ನಾನು ಮಾಡ್ತೀನಪ್ಪ.
ಮಾಡ್ಕೊ, ನಿನ್ನ ಇಷ್ಟ.
ಇದು ತೋರ್ಸು ಬಾ, ತೋರ್ಸು ಬಾ, ಬೇಗ.
ಏನಂದ?
ನೀನು ಗೊಣಗ್ತವನೆ. ಹೆವಿ ಮಾತು ಕಲ್ತ್ಬಿಟ್ಟು ಗೊಣಗೋದು, ನಾವೇನಾರ ಬೈದ್ರೆ ಎಲ್ಲ ಮಾಡ್ತಿರ್ತಾನೆ ಈಗ. ಇದಕ್ಕೆ ಮೊಸರು ಹಾಕಿದ ತಕ್ಷಣ ಎತ್ಕೊಂಡು ನೆಕ್ದ, ಅದಕ್ಕೆ ನಿಂಗೆ ಹೇಳ್ದೆ.
ನಾನು ತಿನ್ನೋದೇ ಇಲ್ಲ ಅಂದ.
ಸರಿ.
ನಂಗೆ ನೀಟಾಗಿರಬೇಕು, ಗೊತ್ತು ತಾನೆ?
ಇಲ್ಲಮ್ಮ.
ಅಲ್ಲಿ ಹೇಳ್ತಲ್ಲ ಪಪ್ಪ.
ಅದು ಸುಳ್ಳು.
ಏ, ಕೈಯಲ್ಲಿ ಕಲಸಿದ್ದು ಏನೋ ಅಷ್ಟು ಇದು ಬರಲ್ಲ.
ಹ್ಞೂ.
ನಾನು ಕಲ್ಸು.
ಓ, ನೀ ಕಲ್ಸರು ನಾನು ತಿನ್ನೋದೇ ಇಲ್ಲ.
ಬಿಡು, ನಿಂಗೆ ಮಿಕ್ಸ್ ಮಾಡಕ್ ಬರಲ್ಲ.
ಅಮ್ಮ, ಯಾಕೆ ಇಲ್ಲಿ ಬರ್ತೈತೆ?
ಏನು ಹೇಳ್ದಲ್ಲ?
ಪಾಪಗೆ.
ಈ ನಾಟಕ ಆಡ್ದಂಗೆ ಫುಲ್ ಕುಡಿಬೇಕು ಈಗ.
ಚೆನ್ನಾಗೈತೆ ಮತ್ತಾಗ.
ನಂಗೆ ಬೇಡ. ನಮ್ಮ ಆರೆಂಜ್ ಜ್ಯೂಸ್ ಕುಡ್ದ್ಬಿಟ್ಟ ನೀನು, ಹೇಳು.
ಕೊಡ್ತೀನಿ ನನಗೆ.
ನಾವು ನಾಳೆ ಕೊಡ್ತೀವಿ. ಮೊಸರು ಇವಾಗ ಹಾಕಿಲ್ಲ,
ಗೈಸ್, ನೋಡಿ.
ಹ್ಞೂ.
ಬಿರಿಯಾನಿ.
ಮೊದಲೇ ಹಾಕ್ಬೇಕಿತ್ತು.
ಸಾಫ್ಟ್ ಆಗುತ್ತೆ. ಸ್ವಲ್ಪ ಖಾರ ಆಗ್ಬಿಟ್ಟಿದೆ, ಹಂಗಾಗಿ ಇನ್ನು ಇವನು ಅಪ್ಪು ಕೈಲಿ ಯಾರು ಬೈಸ್ಕೊತಾರೆ, ಖಾರ ಆಗ್ಬಿಟ್ಟೈತೆ ಅಂತ ಮೊಸರು ಹಾಕ್ತೇವೆ ಒಂದು ಸ್ವಲ್ಪ.
ಲೆಮನ್ ಬಿಡು.
ನೋಡಿ, ಫುಲ್ ಕುಡ್ದೆ ಗೈಸ್.
ಅಲ್ಲಿ ಇದೆ ಗಾಯ್ಸ್. ಹಾಂ, ನಾನು ನೋಡಿದೆ ಗಾಯ್ಸ್.
ಯಾವಾಗ?
ಹಾಂ, ಚರ್ರಂತು.
ಈಗ ಬಂದಿ.
ಮಮ್ಮಿ, ಅಪ್ಪಗೆ ಸೊಳ್ಳೆ ಹಿಂದ್ಗಡೆ ಕಡೆ.
ಇಲ್ಲ.
ನಾನು ವಿಡಿಯೋ ಕಂಟಿನ್ಯೂ ಮಾಡಲೇ ಇಲ್ಲ, because ನನಗೆ ಆಗ್ತಾಯಿರಲಿಲ್ಲ. ಬ್ಯಾಕ್ ಇಟ್ಕೊಬಿಟ್ಟಿತ್ತು. ಅಡುಗೆ ಮನೇಲಿ ಕೆಲಸ ಮಾಡ್ತಿದ್ನಲ್ಲ, ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದು ಮಲ್ಕೊಂಡ್ಬಿಟ್ಟೆ. ಪ್ರಮೋದ್ ಅವರು ಆಮೇಲೆ ಎದ್ದೇಳಿಸಿ ಊಟ ಮಾಡುವಂತೆ ಎದ್ದೇಳು ಅಂದ್ಬಿಟ್ಟು ಏಳ್ಸಿದ್ರು. ಆವಾಗ ಹೋಗಿ ಬಾಯಿ ತೊಳ್ಕೊಂಡು ಬಂದು ಊಟಕ್ಕೆ ಕೂತ್ಕೊಂಡೆ. ಅಷ್ಟರಲ್ಲಿ ಅವರು ಚಿಕನ್ನು ಬೇಯಿಸಿದರು. ಡ್ರೈ ಬೇಯಿಸಿದ್ರೆ ಒಂಚೂರು ಅದು ಚೆನ್ನಾಗಿರುತ್ತೆ. ಆಯಿಲು ಇವಾಗ ತಿಂದಷ್ಟು ಕೆಮ್ಮು ಅದು ಇದು ಶುರು ಆಗಿಬಿಟ್ರೆ ಕಷ್ಟ. ಇವಾಗ ಹೊಟ್ಟೆ ಮುಂದೆ ಬಂದಿರೋದ್ರಿಂದ ಸಿ ಸೆಕ್ಷನ್ಗೆ ಸ್ಟಿಚ್ ಮಾಡಿರ್ತಾರಲ್ಲ, ಅದೆಲ್ಲ ಪೇಯ್ನ್ ಬಂದ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ಆಯಿಲೆಲ್ಲ ಕಡಿಮೆ ಮಾಡ್ತಾಯಿದ್ದೀವಿ, ತಿನ್ನೋಕ್ಕೂ ಹೋಗಲ್ಲ. ಪ್ರಮೋದ್ ಮಾಡಿದ್ರೇ ಒಂದು ಟೇಸ್ಟ್ ಬರುತ್ತೆ, ನಾನು ಮಾಡಿದ್ರೇ ಒಂದು ಟೇಸ್ಟ್ ಬರುತ್ತೆ. ಅದಕ್ಕೆ ಅವ್ರಿಗಿಷ್ಟ ಆದಾಗ ನಾನು ಮಾಡ್ತೀನಿ, ನನಗೆ ಬೇಕು ಅಂದಾಗ ಅವ್ರು ಮಾಡ್ತಾರೆ. ಆ ಥರ ಚೇಂಜಸ್ ಮಾಡ್ಕೊಂಡಿರ್ತೀವಿ.
ಎಸ್, ಊಟ ಮಾಡಿಕೊಂಡು ಮಲ್ಕೊಂಡ್ವಿ. ನಾನು ಒಂಥರ ಟಯರ್ಡ್ ಆದಂಗೆ ಆಗೋಗಿದೆ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ತುಂಬ ಚಿಕ್ಕದು ವಿಡಿಯೋ, ಜಾಸ್ತಿ ವಿಡಿಯೋ ಮಾಡೋಕ್ಕಾಗ್ತಿಲ್ಲ, ಆದರೂ ನಿಮಗೋಸ್ಕರ ಟ್ರೈ ಮಾಡ್ತಾ ಇದ್ದೀನಿ. ಇನ್ನೇನು ಒನ್ ಮಂತ್ ಆದರೆ ಕರೆಕ್ಟಾಗಿ ನನ್ನ 365 ಡೇಸ್ ಕಂಪ್ಲೀಟ್ ಆಗುತ್ತೆ. ಸೊ ಟ್ರೈ ಮಾಡ್ತೀನಿ. And love you all, bye.